ಓಂ ಸಾಯಿ ಧ್ಯಾನ ಮಂದಿರ, ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು. ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುರುಪೌರ್ಣಿಮಾ ಅಂಗವಾಗಿ ಸಾಯಿ ಧ್ಯಾನ ಮಂದಿರದಲ್ಲಿ ವಿಶೇಷ ಪೂಜೆಗಳು.
Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, K G sale back Chennai Shopping Mall, come come come, super.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್. ಹರವಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಅಪಮಾನ, ಪೊಲೀಸರಿಂದ ತನಿಖೆ, ಸಂಘಟನೆಗಳಿಂದ ಪ್ರತಿಭಟನೆ. ಮಾವಿನಕೆರೆ ದಂಡೆಯ ನಿವಾಸಿಗಳ ತೆರವಿಗೆ ನೋಟಿಸ್ ವಿರೋಧಿಸಿ ಬಿಎಸ್ಪಿ ನೇತೃತ್ವದಲ್ಲಿ ಮನವಿ. ವಾರ್ಡ್ ನಂಬರ್ ಇಪ್ಪತ್ತೊಂದರ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸಲು ಆಗ್ರಹ. ಮಲ್ದಕಲ್ ಗ್ರಾಮ ಪಂಚಾಯಿತಿಯ ಹದಿನೈದನೇ ಹಣಕಾಸು ಯೋಜನೆಯಡಿ ಅಕ್ರಮ ನಡೆದಿಲ್ಲ, ಭೀಮರೆಡ್ಡಿ ನಾಯಕ್ ಸ್ಪಷ್ಟನೆ. ಸಿರವಾರದಲ್ಲಿ ಕೆರೆ ಮರಂ ರಾಷ್ಟ್ರೀಯ ಹೆದ್ದಾರಿಗೆ ಬಳಕೆ ಪ್ರಶ್ನಿಸಿದವರ ಮೇಲೆ ಎಸಿ ದೂರು ದಾಖಲು, ಹಿಂಪಡೆಯದಿದ್ದರೆ ಹೋರಾಟ, ವೀರೇಶ್ ಹೀರಾ. ಮತ್ತು ನಗರದಲ್ಲಿ ಮುಂದುವರೆದ ಆಟೋಗಳ ದಾಖಲೆ ಪರಿಶೀಲನೆ, ದಂಡ ವಿಧಿಸುವ ಎಚ್ಚರಿಕೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ವಿಕಾರಗೊಳಿಸಿರುವ ಘಟನೆ ಜಿಲ್ಲೆಯ ಸಿರವಾರ ಪೊಲೀಸ್ ಠಾಣಾ ವ್ಯಾಪ್ತಿಯ ಹರವಿ ಗ್ರಾಮದಲ್ಲಿ ಜುಲೈ ಎರಡರ ತಡರಾತ್ರಿ ಸಂಭವಿಸಿದೆ. ಹರವಿ ಗ್ರಾಮದ ಬಸ್ ನಿಲ್ದಾಣದಲ್ಲಿರುವ ಅಂಬೇಡ್ಕರ್ ಮೂರ್ತಿಯ ಕನ್ನಡಕವನ್ನ ಮುರಿದು ಹಾಕಲಾಗಿದ್ದು, ಕಿಡಿಗೇಡಿಗಳಿಂದ ಈ ಕೃತ್ಯ ನಡೆದಿದೆ ಎನ್ನಲಾಗಿದೆ.
ಗ್ರಾಮದ ನಿವಾಸಿ ಬಸಪ್ಪ ಎಂಬುವವರು ನೀಡಿದ ದೂರಿನ ಮೇರೆಗೆ ಸಿರವಾರ ಪೊಲೀಸ್ ಠಾಣೆಯ ಸಿಪಿಐ ಶಶಿಕಾಂತ್, ತಹಶೀಲ್ದಾರ್ ರವಿ ಎಸ್ ಅಂಗಡಿ, ಎಎಸ್ಐ ಬಸವರಾಜ್ ಭೇಟಿ ನೀಡಿ ಘಟನೆಯ ಕುರಿತು ಪರಿಶೀಲನೆ ನಡೆಸಿದ್ದಾರೆ. ಘಟನೆಯಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ವಿಕಾರಗೊಳಿಸಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಸ್ಥಳದಲ್ಲಿಯೇ ಪ್ರತಿಭಟನೆ ನಡೆಸಿ ಆಗ್ರಹಿಸಿದ್ದಾರೆ. ಈ ಕುರಿತು ಸಿರವಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಗರದ ವಾರ್ಡ್ ನಂಬರ್ ನಾಲ್ಕರ ಮಾವಿನಕೆರೆ ದಡದಲ್ಲಿ ವಾಸಿಸುತ್ತಿರುವ ನಿವಾಸಿಗಳಿಗೆ ಏಳು ದಿನಗಳಲ್ಲಿ ಮನೆ ತೆರವುಗೊಳಿಸುವಂತೆ ನೋಟಿಸ್ ನೀಡಿದ ನೋಟಿಸ್ ನೀಡಲಾಗಿದ್ದು, ಹಿಂಪಡೆಯಬೇಕೆಂದು ನಿವಾಸಿಗಳು ಬಹುಜನ ಸಮಾಜ ಪಕ್ಷದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಸ್ಥಾನಿಕ ಅಧಿಕಾರಿಗೆ ಮನವಿ ಸಲ್ಲಿಸಿದರು.
ಮಾವಿನಕೆರೆ ದಡದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳಿಂದ ವಾಸ ಮಾಡುತ್ತಿರುವ ನಿವಾಸಿಗಳಿಗೆ ಮನೆ ತೆರವುಗೊಳಿಸುವಂತೆ ಪಾಲಿಕೆಯಿಂದ ನೋಟಿಸ್ ನೀಡಲಾಗಿದೆ. ಸಾಕಷ್ಟು ಮನೆಗಳು ಪೂರಕ ದಾಖಲೆಗಳಿವೆ. ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸರ್ಕಾರದಿಂದ ನಿವಾಸಿಗಳಿಗೆ ನೀಡಿರುವ ಹಕ್ಕುಪತ್ರ ಮತ್ತು ಖಾತಾ ಸೇರಿದಂತೆ ಅಧಿಕೃತ ದಾಖಲಾತಿಗಳು ಇದ್ದರೂ ಇದೀಗ ಮಹಾನಗರ ಪಾಲಿಕೆ ಆಯುಕ್ತರು ಮನೆಗಳಿಗೆ ನೋಟಿಸ್ ನೀಡಿ ಏಳು ದಿನಗಳ ಒಳಗಾಗಿ ಮನೆಯನ್ನು ತೆರವುಗೊಳಿಸುವಂತೆ ಆದೇಶಿಸಿದ್ದಾರೆ. ಬಹುತೇಕ ನಿವಾಸಿಗಳು ಕೂಲಿ ಕಾರ್ಮಿಕರು, ಬಡ ಜನರು ಇದ್ದು ಏಕಾಏಕಿ ಮನೆ ಖಾಲಿ ಮಾಡಲು ನೋಟಿಸ್ ನೀಡಿರುವುದರಿಂದ ಅಲ್ಲಿನ ಮಕ್ಕಳು, ವೃದ್ಧರು ಎಲ್ಲಿಗೆ ಹೋಗಬೇಕು? ಕೂಡಲೇ ದಾಖಲಾತಿಗಳನ್ನು ಮರುಪರಿಶೀಲನೆ ಮಾಡಿ ನೀಡಿದ ನೋಟಿಸ್ಗಳನ್ನು ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಕೂಲಿನಾಲಿ ಮಾಡಿಕೊಂಡು ಜೀವನ ನಡೆಸ್ತಕ್ಕ ನಡೆಸ್ಕೊಂಡು ಮತ್ತು ಸಾಲ ಸಾಲ ಮಾಡಿ ಏನು ತಮ್ಮ ಸಣ್ಣ ಗೂಡುಗಳನ್ನು ಹಂಗ ಮನೆಗಳನ್ನು ಕಟ್ಟಿಕೊಂಡು ಇವತ್ತು ಜೀವನ ಸಾಗಿಸ್ತಾರ. ಅಂತಹ ಜನರನ್ನ ಇವತ್ತು ನಗರ ಸೌಂದರ್ಯೀಕರಣ ಹೆಸರಿನಲ್ಲಿ ಏನು ಮಾನ್ಯ ನಗರ ಪೌರಾಯುಕ್ತರು ಈ ಒಂದು ಜನರಿಗೆ ನೋಟಿಸ್ ಮುಖಾಂತರ ಮನೆ ತೆರವುಗೊಳಿಸಬೇಕು ಅಂತಕೊಂಡು ಈ ಒಂದು ನೋಟಿಸ್ ಕೊಟ್ಟಾರ. ಸ್ನೇಹಿತರೆ, ಇವತ್ತು ರಾಯಚೂರಿನಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳವ. ನಗರ ಸೌಂದರ್ಯೀಕರಣ ಮಾಡಲು ಇನ್ನು ಅನೇಕ ವಿಷಯಗಳವ. ಅಂಥದನ್ನು ಬಿಟ್ಟು ಕೇವಲ ಮಾವಿನ ಕೆರೆ ಒಂದು ಸೌಂದರ್ಯ ಸೌಂದರ್ಯೀಕರಣಕ್ಕಾಗಿ ಜನರು ವಾಕಿಂಗ್ ಮಾಡೋ ಸಲುವಾಗಿ ಇವತ್ತು ಬಡ ಜನರು ಕೂಲಿ ನಾಲಿ ಮಾಡ್ಕೊಂಡು ತಿಂತಕ್ಕ ಜನಗಳು ಅಲ್ಲಿ ಮನೆ ಮಠಗಳನ್ನು ಕಟ್ಕೊಂಡದಾರ. ಅದು ಹೆಂಗಪ್ಪ ಅಂತಂದ್ರೆ ಸಾಲ ಸೋಲ ಮಾಡಿಕೊಂಡು ಮನೆಗಳನ್ನ ಕಟ್ಕೊಂಡಾರ. ಈಗ ಅದರಲ್ಲೇ ಜೀವನ ನಡೆಸ್ತಕ್ಕಂಥ ಒಂದು ಕುಟುಂಬಗಳು. ಈಗ ಪೌರಾಯುಕ್ತರು ಏಕಾಏಕಿ ಏಳು ದಿನಗಳಲ್ಲಿ ಈ ಒಂದು ಮನೆಗಳನ್ನ ತೆರವು ಮಾಡಿ ಅಂತ ಹೇಳಿ ಹೇಳ್ತಾರ. ಹಾಗಾದ್ರೆ ಇವತ್ತು ನಾನು ಪೌರಾಯುಕ್ತರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಇವತ್ತು ಒಂದು ಪ್ರಶ್ನೆ ಕೇಳ್ತೀನಿ. ಏನಪ್ಪಾ ಅಂತಂದ್ರೆ, ನಮ್ಮ ಜೈ ಭೀಮ್ ಹೇಳ್ದಂಗೆ ಇವತ್ತು ಹತ್ತೊಂಬತ್ತು ನೂರ ಎಂಬತ್ತಕ್ಕಿಂತ ಮುಂಚೆ ಏನ್ ಪೆನ್ಷನ್ ತಗೊಂತಿದ್ರು, ಮತ್ತೆ ವಿಶೇಷವಾಗಿ ಏನು ಜಿಲ್ಲಾಡಳಿತ ಇವರಿಗೆ ಹಕ್ಕುಪತ್ರ ಕೊಟ್ಟರೆ ಮನೆಗಳದ್ದು. ಈಗ ಹಕ್ಕುಪತ್ರ ಯಾರು ಕೊಡ್ತಾರ? ನಾವು ನೀವು ಸಾಮಾನ್ಯ ಜನರ ಜನಗಳಿಗೆ ಹಕ್ಕುಪತ್ರ ಕೊಡಕ್ಕಾಗ್ತದ? ಇಲ್ಲ. ಅದನ್ನ ಯಾರು ಕೊಡಬೇಕು? ಸರ್ಕಾರನೇ ಕೊಡಬೇಕು. ಇದ್ರೆ ನಾವು ಆ ಬಡಾವಣೆ ಜನರು ಎಲ್ಲ ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಮಕ್ಕಳೆಲ್ಲ ಜೊತೆಗೂಡಿಕೊಂಡು ನಿಮ್ಮ ಇಲಾಖೆ ವಿರುದ್ಧ ನಾವು ಹೋರಾಟ ಮಾಡುವಂತ ಖಂಡಿತ. ಇದನ್ನು ನೀವು ತಮ್ಮ ಮನದಲ್ಲಿಟ್ಟುಕೊಂಡು ಈ ಒಂದು ನೋಟಿಸ್ ಅನ್ನು ಜಾರಿ ಮಾಡಿದ್ರೆ ಆ ಜಾರಿನ ಹಿಂಪಡಿಬೇಕಂತಕೊಂಡು ಇವತ್ತು ಬಹುಜನ ಸಮಾಜ ಪಕ್ಷ ಈ ಮನವಿ ಮುಖಾಂತರ ತಮ್ಮಲ್ಲಿ ಒತ್ತಾಯ ಪಡಿಸ್ತು.
ಒಂದೇಳೆ ಪಡೆದ ಹಿಂಪಡೆದೇ ಇದ್ರೆ ಮುಂದಿನ ಉಗ್ರ ಹೋರಾಟಕ್ಕೆ ತಾವೇ ಹೊಣೆಗಾರರಾಗ್ತಾರಂತ ಎಚ್ಚರಿಸುತ್ತಾ ನಾವು ಈ ಒಂದು ಮನವಿ ಪತ್ರನ ಅಧಿಕಾರಿಗಳಿಗೆ ಹಸ್ತಾಂತರಿಸ್ತೀವಿ.
ಸರ್ವೆ ಮಾಡ್ಕೊಂಡು ಹೋಗಿ ಅಚಾನಕ್ ಆಗಿ ಮೊನ್ನೆ ಬಂದು ಇದು ನಿಮ್ದು ಕೆರೆ ಒತ್ತುವರಿಯಲ್ಲಿ ಬರುತ್ತೆ, ಇದನ್ನ ತೆರವುಗೊಳಿಸ್ಬೇಕು, ಏಳು ದಿನದಲ್ಲಿ ವೆಕೆಟ್ ಮಾಡ್ಬೇಕು ಎಲ್ಲರೂ ಅಂತ ಹೇಳಿ ಕೊಟ್ಟೋಗ್ಯಾರ ಸರ್. ಈಗ ಅಲ್ಲಿ ಯಾವುದೇ ತರದ ಕೆರೆ ಜಾಗನ ನಾವು ಒತ್ತುವರಿ ಮಾಡಿಲ್ಲ, ಮುಂಚೆಲಿಂದನೂ ಯಾವುದೂ ಮಾಡಿಲ್ಲ. ಅದು ಅರವತ್ತ ಎಪ್ಪತ್ತು ವರ್ಷದಿಂದ ನಮ್ಮ ಅಜ್ಜಿಯವರಿಂದ ಕಾಲದಿಂದಲೇ ಇದೀವಿ. ಅಲ್ಲಿ ಜಾಗದ ಹಕ್ಕುಪತ್ರನೂ ಕೊಟ್ಟಿದ್ವಿ. ಇವನ್ ಅವರು ಏನು ಪೆನ್ಷನ್ ಸ್ಟಾರ್ಟಿಂಗ್ ಆಗಿತ್ತು ಅದ್ರ ದಾಖಲೆ ಸಮೇತ ಇಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಇಮಿಡಿಯೇಟ್ ಆಗಿ ಡಿ ಸಿ ಸಾಹೇಬ್ರು ಏನಿದ್ದಾರೆ ಇದನ್ನ ಸ್ಟಾಪ್ ಮಾಡಬೇಕು, ಆರ್ಡರ್ನ ಇಮಿಡಿಯೇಟ್ ಸ್ಟಾಪ್ ಮಾಡಿಸಿ ಬಂದು ಆಯುಕ್ತರನ್ನ ಕರ್ಕೊಂಡು ಬೇಕಿದ್ರೆ ಏರಿಯಾಗೆ ಬರಲಿ, ನಾವು ಬರ್ತೀವಿ, ಕುಂತು ಮಾತಾಡೋಣ, ಏನ್ ದಾಖಲೆಗಳವ ನಾವು ತೋರಿಸ್ತೀವಿ. ಅವರು ಇಮಿಡಿಯೇಟ್ ಆಗಿ ಯಾರ್ದೋ ಒಂದು ಡ್ರೀಮ್ ಪ್ರಾಜೆಕ್ಟ್ಗಳಿಗೋಸ್ಕರ ನಮ್ದು ಜನರ ಮನೆಗಳು ತೆಗಿತೀವಿ, ಆಲ್ರೆಡಿ ಆಕ್ಯುಪೈ ಮಾಡಿದವ್ರನ್ನ ಬಿಟ್ಟು ಏನೋ ಮಾಡ್ಲಾರ್ದೆ ನ್ಯಾಯಯುತವಾಗಿ ಟ್ಯಾಕ್ಸ್ ಕಟ್ಕೊಂಡು ಹೋಗೋರು ಎಲ್ಲವನ್ನು ನಡ್ಸ್ಕೊಂಡು ಹೋದವ್ರನ್ನ ನೀವು ತೆರವುಗೊಳಿಸ್ತೀನಿ ಅಂದ್ರೆ ಇದು ಬಹಳ ತಪ್ಪಾಗುತ್ತೆ. ಇದನ್ನ ಬಹುಜನ ಸಮಾಜ ಪಾರ್ಟಿ ಖಂಡಿಸ್ತದ. ಅಲ್ಲಿ ಏನಂದ್ರೆ ಇರೋದು ಯಾರು ಶ್ರೀಮಂತ.
ಈ ಸಂದರ್ಭದಲ್ಲಿ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಎಂ ಬಸವರಾಜ್ ಭಂಡಾರಿ, ಹನುಮಂತಪ್ಪ ವಕೀಲ್, ಚಂದ್ರಶೇಖರ್, ಜಿಲ್ಲಾ ಅಧ್ಯಕ್ಷ ಜೈಬಿ ಸೇರಿದಂತೆ ಮಹಿಳೆಯರು ಸೇರಿದಂತೆ ಅನೇಕರು ಇದ್ದರು.
ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂದರ ದೇವಿನಗರ ಹಾಗೂ ಬುದ್ಧನಗರದಲ್ಲಿರುವ ಸ್ಲಂ ಬಡಾವಣೆಗಳಲ್ಲಿ ಸಾರ್ವಜನಿಕ ಮಹಿಳೆಯರ ಶೌಚಾಲಯಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ದಲಿತ ಮೂಲಭೂತ ಹಕ್ಕುಗಳ ಹೋರಾಟ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿಯ ಸ್ಥಾನಿಕ ಅಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ದೇವಿನಗರ ಹಾಗೂ ಬುದ್ಧನಗರದ ಸ್ಲಂ ಬಡಾವಣೆಯಲ್ಲಿ ಸುಮಾರು ಹನ್ನೆರಡು ನೂರಕ್ಕೂ ಹೆಚ್ಚಿನ ಬಡ ಕೂಲಿ ಕಾರ್ಮಿಕ ವರ್ಗದ ಕುಟುಂಬಗಳ ಜನರು ವಾಸಿಸುತ್ತಿದ್ದಾರೆ. ಜನರು ಅನೇಕ ವರ್ಷಗಳಿಂದ ಸಾರ್ವಜನಿಕ ಶೌಚಾಲಯ ಮತ್ತು ಮನೆ ಮನೆಗೆ ಶೌಚಾಲಯಗಳಿಲ್ಲದೆ ಇಲ್ಲಿನ ನಿವಾಸಿಗಳು ಸುತ್ತಮುತ್ತಲಿನ ಬಯಲು ಪ್ರದೇಶ ಮತ್ತು ಮುಳ್ಳಿನ ಗಿಡಗಳಲ್ಲಿ ರಾತ್ರಿ ಹಗಲು ಎನ್ನದೆ ಬಹಿರ್ದೆಸೆಗೆ ಹೋಗುತ್ತಿದ್ದಾರೆ. ವಿಷಪೂರಿತ ಹಾವುಗಳು ತಿರುಗಾಡುವ ಪ್ರದೇಶದಲ್ಲಿ ಭಯದಿಂದ ಪ್ರತಿದಿನ ತೊಂದರೆ ಅನುಭವಿಸುವಂತಾಗಿದೆ ಎಂದು ದೂರಿದರು. ಎರಡು ಸಾರ್ವಜನಿಕ ಶೌಚಾಲಯಗಳಿದ್ದು ನೀರು, ವಿದ್ಯುತ್ ಸಂಪರ್ಕವಿಲ್ಲದೆ ಅನುಪಯುಕ್ತ ಸ್ಥಿತಿಗೆ ತಲುಪಿವೆ. ಈ ಬಗ್ಗೆ ಈಗಾಗಲೇ ಮನವಿ ಸಲ್ಲಿಸಿದರೂ ಕ್ರಮ ವಹಿಸಿಲ್ಲವೆಂದು ದೂರಿದರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕ ಶೌಚಾಲಯಗಳಿಗೆ ಮೂಲಭೂತ ಒದಗಿಸಿಕೊಡಬೇಕು. ಇಲ್ಲದಿದ್ದಲ್ಲಿ ನಿವಾಸಿಗಳೊಂದಿಗೆ ಚಂಬು ಹಿಡಿದುಕೊಂಡು ಮಹಾನಗರ ಪಾಲಿಕೆವರೆಗೆ ಪಾದಯಾತ್ರೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ನೆಕ್ಸ್ಟ್ ಮಾತಾಡ.
ನೀವು ಒಂದು ಭವನ ಐತಿ ನಿಮ್ಮದು. ಹೊಸ ಸಾರ್ವಜನಿಕ ಶೌಚಾಲಯವನ್ನು ವಿಶೇಷ ಅಂಗವಾಗಿ ನಿರ್ಮಿಸಿ ಕೊಡುವ ಕುರಿತು ಈ ಮೇಲ್ಕಾಣಿಕೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದೇವಿನಗರ ಬುದ್ಧನಗರ ಸ್ಲಂಗಳಲ್ಲಿ ಬಡಾವಣೆಯಲ್ಲಿ ಸುಮಾರು ಸಾರ್ವಜನಿಕ ಬಡ ಕೂಲಿ ಕಾರ್ಮಿಕ ವರ್ಗದ ಕುಟುಂಬಗಳು ವಾಸಿಸುತ್ತಿದ್ದು, ಜನ ಅನೇಕ ವರ್ಷಗಳಿಂದ ಸಾರ್ವಜನಿಕ ಶೌಚಾಲಯಗಳು ಮತ್ತು ಮನೆಗಳಲ್ಲಿ ಶೌಚಾಲಯಗಳಿಲ್ಲದೆ ಎಲ್ಲ ಮಹಿಳೆಯರು, ಯುವತಿಯರು, ಹಿರಿಯರು, ಪುರುಷರು, ಮಕ್ಕಳು ಬಡಾವಣೆಯ ಸುತ್ತಮುತ್ತಲಿನ ಬಯಲು ಪ್ರದೇಶಗಳಲ್ಲಿ ದಿನ ಗಿಡ ಗಿಡಗಳಲ್ಲಿ ರಾತ್ರಿ ಪಗಲು ಮಳೆ ಎನ್ನದೆ ಅನಿವಾರ್ಯವಾಗಿ ವಿಷಪೂರಿತ ಹಾವುಗಳ ತಿರುಗಾಡುವ ಪ್ರದೇಶದಲ್ಲಿ ಬಾಯಿ ಬಯಲಿನ ಮುತ್ತಿನ ಹೋಗುತ್ತಾರೆ.
ಘೋಷಣೆ ಹೌದಾ?
ಮಳೆಗಾಲದಲ್ಲಿ ಇವರ ಗೋಳು ಹೇಳಬಾರದು. ಇಷ್ಟು ದೊಡ್ಡ ಬಡಾವಣೆಯನ್ನು ಒಂದು ಎರಡು ಶೌಚಾಲಯಗಳು ಸಹ ನೀರು ನೀರು ವಿದ್ಯುತ್ ಸಂಪರ್ಕ, ಎಲೆಕ್ಟ್ರಿಕ್ ದೀಪಗಳಿಲ್ಲದೆ, ಅನೇಕ ಮೂಲಭೂತ ಸೌಕರ್ಯಗಳಿಲ್ಲದೆ ಉಪಯೋಗಿಸದೆ ಹಾಳು ಬಿದ್ದಿರುತ್ತವೆ. ಇವುಗಳ ಬಗ್ಗೆ ನಮ್ಮ ಸಂಘಟನೆಯು ಅನೇಕ ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಸದ್ಯ ಬಡಾವಣೆಯ ಸುತ್ತಮುತ್ತಲು ಹೊಸ ಬಡಾವಣೆ ರೂಪುಗೊಂಡಿದ್ದು, ಇದರಿಂದ ಗಿಡ ಹೂವಿನ ಪೊದೆಗಳು ಕಡಿಮೆ ಕಡಿದು ಬಯಲು ಮಾಡಿ ಅನೇಕ ಹೊಸ ಮನೆಗಳನ್ನು ನಿರ್ಮಿಸಿದ್ದಾರೆ. ಇದರಿಂದ ಈ ಪ್ರದೇಶದ ಮಹಿಳೆಯರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ, ಮಕ್ಕಳಿಗೆ ನೀರಿಗೆ ವಿಸರ್ಜನೆ, ಮಲ ವಿಸರ್ಜನೆಗೆ ಸಹ ಸ್ಥಳವಿಲ್ಲದೆ ತೊಂದರೆಯಾಗುತ್ತಿದೆ. ಆದರೂ ಸಹ ಬಸವರದೊಂದು ನಾಚಿಕೆಯಿಂದ ಮಾನಹಾನಿಯ ಭಯದಿಂದ ಯಾವುದೇ ಅಡ್ಡುಗೋಡೆ ಇಲ್ಲದೆ, ಶೌಚಾಲಯಗಳು ಇಲ್ಲದೆ ರಸ್ತೆಗಳಲ್ಲಿ ಸುತ್ತಮುತ್ತ ಬಡಾವಣೆಗಳಲ್ಲಿ ಹೊಸ ಬಡಾವಣೆಯ ಜನರಿಂದ ಬಯಸಿಕೊಂಡು ಇಲ್ಲಿ ಇರುವ ಮಾನಹಾನಿ ಕೇಸು ಕೇಸು ಹಾಕಿದ್ದಾರೆ. ಹಿರಿಯರಲ್ಲಿ ಯುವಕರು ಜಗಳ ಆಡುತ್ತಾರೆ. ಈ ರೀತಿಯಾಗಿ ಅನೇಕ ಅನೇಕ ಅಭಿವೃದ್ಧಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷ ಶರಣ್ ಬಸವ್, ಅರುಣ್ ಕುಮಾರ್, ಎಸ್ ರೆಡ್ಡಿ, ಪ್ರವೀಣ್ ಕುಮಾರ್ ಸೇರಿದಂತೆ ಅನೇಕರು ಇದ್ದರು.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮತ್ತೆ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
ಓಂ ಸಾಯಿ ಧ್ಯಾನ ಮಂದಿರ, ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು. ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುರುಪೌರ್ಣಿಮಾ ಅಂಗವಾಗಿ ಸಾಯಿ ಧ್ಯಾನ ಮಂದಿರದಲ್ಲಿ ವಿಶೇಷ ಪೂಜೆಗಳು. ಬೆಳಗ್ಗೆ ಆರಕ್ಕೆ ಕಾಕಡ ಆರತಿ, ಬೆಳಗ್ಗೆ ಆರು ಮೂವತ್ತಕ್ಕೆ ಮಹಾರುದ್ರಾಭಿಷೇಕ, ಏಳು ಮೂವತ್ತಕ್ಕೆ ಪುಷ್ಪ ಅಭಿಷೇಕ ಹಾಗೂ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸತ್ಯನಾರಾಯಣ ಪೂಜೆ ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನ ಐದು ಸಾವಿರ ಭಕ್ತರಿಗೆ ಅನ್ನಪ್ರಸಾದವಿರುತ್ತದೆ. ಶ್ರೀ ಶನಿ ಮಹಾರಾಜರ ಪ್ರತಿಷ್ಠಾಪನೆಯ ಮಹಾ ಯಜ್ಞಕ್ಕಾಗಿ ಉಜ್ಜಯಿನಿಯಿಂದ ವಿಶೇಷವಾಗಿ ತರಿಸಲಾದ ಎಂಟು ಸಾವಿರ ಪವಿತ್ರ ರುದ್ರಾಕ್ಷಿಗಳು ಪೂಜಿಸಿ ಶುದ್ಧೀಕರಿಸಲ್ಪಟ್ಟಿವೆ. ಈ ರುದ್ರಾಕ್ಷಿಗಳನ್ನು ಜುಲೈ ಹತ್ತರಂದು ಗುರು ಪೌರ್ಣಿಮಾ ದಿನದಂದು ಶನಿ ದೋಷ ನಿವಾರಣೆ ಅರ್ಥವಾಗಿ ಭಕ್ತಾದಿಗಳಿಗೆ ಪೂಜೆ ಪೂರ್ವಕವಾಗಿ ಆಶೀರ್ವಾದದೊಂದಿಗೆ ಹಂಚಲಾಗುತ್ತಿದೆ. ಇದು ಶನಿ ದೇವರ ಕೃಪೆಯನ್ನು ಪಡೆದು ಆಧ್ಯಾತ್ಮಿಕ ಶ್ರೇಯಸ್ಸಿಗೆ ದಾರಿ ತೋರಿಸುವ ಅಪರೂಪದ ಅವಕಾಶ. ಈ ಎಲ್ಲ ಮಹಾಮಂಗಳ ಕಾರ್ಯಕ್ಕೆ ಸರ್ವ ಸಾಯಿ ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ. ಸರ್ವರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಸಾಯಿ ಕಿರಣ್ ಆದೋನಿ ಗುರುಜಿ, ಸಂಸ್ಥಾಪಕ ಧರ್ಮಾಧಿಕಾರಿಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine one six four triple zero six double zero. ಇನ್ನೊಂದು ದೂರವಾಣಿ ಸಂಖ್ಯೆ seven six double one double nine three triple nine.
Welcome, Chennai Shopping Mall ಗೆ welcome, Ashada sale ಗೆ welcome, come come, Chennai Shopping Mall ಗೆ welcome, come come, Ashada sale ಗೆ come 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 come, K G Bag Chennai Shopping Mall. Come come.
Break ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ದೇವದುರ್ಗ ತಾಲೂಕಿನ ಮಲ್ದಕಲ್ ಗ್ರಾಮ ಪಂಚಾಯಿತಿಯ ಹದಿನೈದನೇ ಹಣಕಾಸು ಯೋಜನೆಯಡಿ ಅಕ್ರಮವಾಗಿದೆ ಎಂದು ಕೆಲ ಸದಸ್ಯರು ಆರೋಪಿಸಿದ್ದು ಸುಳ್ಳಾಗಿದೆ. ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ತನಿಖೆ ನಡೆಸಿದ್ದಾರೆ. ಪಿಡಿಒ ಅಧ್ಯಕ್ಷರ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ಪಂಚಾಯಿತಿ ಸದಸ್ಯ ಭೀಮರೆಡ್ಡಿ ನಾಯಕ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕಳೆದ ಸಾಮಾನ್ಯ ಸಭೆಗಳಿಗೆ ಗೈರಾಗಿರುವ ಸದಸ್ಯರುಗಳು ಕಾಮಗಾರಿಕೆಗಳ ನೋಡದೆ ಸುಳ್ಳು ಆರೋಪ ಮಾಡಿದ್ದಾರೆ. ಪಂಚಾಯತ್ ಪಿಡಿಒ ಶಂಶುದ್ದೀನ್ ಇವರು ಸದಸ್ಯರ ಬ್ಲಾಕ್ ಮೇಲೆ ಕಿರಿಕಿರಿಗೆ ಬೇಸತ್ತು ವರ್ಗಾವಣೆ ಮಾಡಿಸಿಕೊಂಡು ಹೋಗಿದ್ದಾರೆ. ಕುಡಿಯುವ ನೀರು ಪೈಪ್ಲೈನ್, ವಿದ್ಯುತ್ ಸಲೀಕರಣ ಸೇರಿ ವಿವಿಧ ಸಾಮಗ್ರಿ ಖರೀದಿಸಿದ ಹಣ ಕಳೆದ ಆರು ತಿಂಗಳಿನಿಂದ ಬಾಕಿ ಇದ್ದಿದ್ದರಿಂದ ಸಂಬಂಧಿಸಿದ ಏಜೆನ್ಸಿಗಳಿಗೆ ಹಣ ಪಾವತಿಸಲಾಗಿದೆ. ಖರೀದಿಸಿದ ಸಾಮಗ್ರಿ ಹಣ ಪಾವತಿಸಿದರೂ ದುರ್ಬಳಕೆಯಾಗಿದೆ ಎಂದು ಆರೋಪಿಸುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಪಂಚಾಯತ್ನಲ್ಲಿ ಪ್ರತಿ ತಿಂಗಳು ಖರೀದಿಸಿದ ವಸ್ತುಗಳ ಬಿಲ್ ಪಾವತಿಯಾಗುವುದಿಲ್ಲ. ಅನುದಾನ ಲಭ್ಯತೆ ಇದ್ದಾಗ ಮಾತ್ರ ಹಣ ಪಾವತಿಸಲಾಗುತ್ತಿದೆ. ಪಾವತಿಸಿರುವ ವಿವರ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ ಸಲ್ಲಿಕೆಯಾಗಿರುತ್ತಿದೆ. ಕನಸಿನ ಮನೆ ಅನುದಾನ ಬಳಕೆಯಾಗದೆ ಖಾತೆಯಲ್ಲೇ ಇದೆ, ಆದರೂ ದುರುಪಯೋಗವಾಗಿದೆ ಎಂದು ಆರೋಪಿಸಲಾಗಿದೆ. ಸಾರ್ವಜನಿಕರಿಂದ ಯಾವುದೇ ದೂರುಗಳಿಲ್ಲದಂತೆ ಪಿಡಿಒ ಕಾರ್ಯನಿರ್ವಹಿಸಿದ್ದಾರೆ ಎಂದರು.
ಈ ಸಂದರ್ಭದಲ್ಲಿ ಪಂಚಾಯತ್ ಸದಸ್ಯರುಗಳಾದ ಹನುಮನ್, ಉಪಾಧ್ಯಕ್ಷ ಚಂದ್ರಪ್ಪ, ರಂಗೋಜಿ ನಾಯಕ್, ಮರಿಯಪ್ಪ, ಗೌರೀಶ್, ರಾಜಪ್ಪ ಇದ್ದರು.
ಸಿರವಾರದಲ್ಲಿ ಕುಡಿಯುವ ನೀರಿನ ಕೆರೆ ನಿರ್ಮಾಣಕ್ಕೆ ಕಾಯ್ದಿರಿಸಿದ ಜಮೀನಿನಲ್ಲಿರುವ ಮರಮನ್ನ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಬಳಸುತ್ತಿರುವುದನ್ನ ಪ್ರಶ್ನಿಸಲು ಹೋದ ಕರವೇ ತಾಲೂಕಾಧ್ಯಕ್ಷ ಕೆ ರಾಘವೇಂದ್ರ ಕಾಜನಗೌಡ ವಿರುದ್ಧ ಕೇಸ್ ದಾಖಲಿಸಿದ್ದು ಹಿಂಪಡೆಯಬೇಕೆಂದು ಜಿಲ್ಲಾಧ್ಯಕ್ಷ ವೀರೇಶ್ ಹೀರಾ ಆಗ್ರಹಿಸಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕೆರೆಯಲ್ಲಿರುವ ಮರಂ ಖಾಸಗಿ ಕಂಪನಿಗಳಿಗೆ ಸಿರವಾರ್ ಪಟ್ಟಣ ಪಂಚಾಯತ್ ನೀಡಲು ಮುಂದಾಗಿರುವುದನ್ನು ಪ್ರಶ್ನಿಸಿದ ಕಾರಣಕ್ಕೆ ಸಹಾಯಕ ಆಯುಕ್ತರು ಕೇಸ್ ಮಾಡಿದ್ದಾರೆ. ಯಾವುದೇ ಕೆಲಸಕ್ಕೆ ಅಡ್ಡಪಡಿಸದೆ ಮಾಹಿತಿ ಪಡೆದರೂ ಕೇಸ್ ದಾಖಲಿಸಲಾಗಿದೆ. ಕೂಡಲೇ ಹಿಂಪಡೆಯದೇ ಇದ್ದರೆ ತೀವ್ರ ಸ್ವರೂಪ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು.
ಪ್ರೆಸ್ ಮೀಟ್ ಕರೆದಿರೋದು ಮೊನ್ನೆ ನಡೆದಿರ್ತಕ್ಕಂಥ ಮೊನ್ನೆ ರಾತ್ರಿ ನಡೆದಿರ್ತಕ್ಕಂಥ ಒಂದು ಸಿರವಾರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಮರಂ ಸಂಬಂಧಪಟ್ಟಂತೆ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕೆ ರಾಘವೇಂದ್ರ ಕಾಜಿಂದ್ರ ಅವರ ಮೇಲೆ ಸುಳ್ಳು ದಾಖಲು ಪ್ರಕರಣವನ್ನು ಮಾಡಿ ಮಾಡಿರ್ತಕ್ಕಂಥ ಸಂಬಂಧಪಟ್ಟಂತೆ ಇವತ್ತು ಕೂಲಂಕುಷವಾಗಿ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಕಾಜೇಂದ್ರ ಅವರು ಮಾತಾಡ್ತಾರ. ಆಮೇಲೆ ಸದನಂತರದಲ್ಲಿ ನಾನು ಮಾತಾಡ್ತೀನಿ.
ಸಿರಿವಾರ್ ತಾಲೂಕ್ ಅಧ್ಯಕ್ಷ ಕೆ ರಾಘವೇಂದ್ರ ಗಾಜನಗೌಡ್ ಮಾತನಾಡಿ, ಸಂಘಟನೆ ಪದಾಧಿಕಾರಿಗಳು ಕೆರೆಯಲ್ಲಿರೋ ಮರಂ ಹೆದ್ದಾರಿ ರಸ್ತೆ ಬಳಸದಂತೆ ಮನವಿ ಮಾಡಲಾಗಿದೆ. ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಸಹ ನಾಲ್ಕು ಬಾರಿ ಸೂಚಿಸಿದರೂ ನಿಲ್ಲಿಸಿಲ್ಲ. ಈ ಕುರಿತು ಸ್ಥಳಕ್ಕೆ ಹೋಗಿ ಪ್ರಶ್ನಿಸಿದರೆ ಸಹಾಯ ಆಯುಕ್ತರು ದೂರವಾಣಿ ಕರೆ ಮಾಡಿ ಡಿಸಿ ಆದೇಶವಿದೆ, ಕೆಲಸಕ್ಕೆ ಅಡ್ಡಪಡಿಸಿರುವ ಹಿನ್ನೆಲೆಯಲ್ಲಿ ಕೇಸ್ ದಾಖಲಿಸಲಾಗುವುದು ಎಂದು ಹೇಳಿದರು. ಶಾಸಕರಿಗೂ ಸಹ ಮಾಹಿತಿ ಇಲ್ಲ. ಖಾಸಗಿ ಕಂಪನಿಗೆ ಮರಂ ಸಾಗಿಸಲಾಗುವುದು. ಕೆರೆಯ ಮರಂ ಮಣ್ಣನ್ನು ತಾಲೂಕ್ ಕ್ರೀಡಾಂಗಣ ಮತ್ತು ಪದವಿ ಮಹಾವಿದ್ಯಾಲಯ ಬಳಸಲು ಶಾಸಕರೇ ಸೂಚಿಸಿದ್ದಾರೆ. ಆದರೆ ಅಧಿಕಾರಿಗಳು ಖಾಸಗಿ ಕಂಪನಿಯ ಮೂಲಕ ಹೆದ್ದಾರಿಗೆ ಬಳಸುತ್ತಿದ್ದಾರೆ. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ತಿಪ್ಪಣ್ಣ ಜಗಲಿ ಅವರಿಗೆ ಮಾಹಿತಿ ಇದ್ದರೂ ಕೇಸ್ ದಾಖಲಿಸಿದ್ದಾರೆ. ಕೇಸ್ ಹಿಂಪಡೆಯದೇ ಹೋದರೆ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದರು.
ಪ್ರೈವೇಟ್ ಕಂಪನಿಯ
ಪೈಕಿ ಏನು ರಾಜ್ಯ ಹೆದ್ದಾರಿಯ ಒಂದು ಕಾಮಗಾರಿ ಸಲಗೆ ಮರಮನ್ನ ಬಳಸ್ತಾ ಇದ್ದಾರೆ ಅಂತೇಳಿ ನಮ್ಗೊಂದು ಮಾಹಿತಿ ಬಂತು. ಆ ಒಂದು ಮಾಹಿತಿಯ ಪ್ರಕಾರ ನಾವು ಸಂಜೆ ಐದು ಗಂಟೆಗೆ ಆ ಸ್ಥಳಕ್ಕೆ ಹೋದಾಗ, ನಾವು ಅಲ್ಲಿ ಹೋಗೋಕೆ ಮುಂಚೆನೆ ಮಾನ್ಯ ತಹಸೀಲ್ದಾರರಿಗೆ ಆಮೇಲೆ ಸಂಬಂಧಪಟ್ಟ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಕೂಡ ವಿಷಯನ ಕೇಳಿಕೊಂಡು ನಾವು ಹೋದಿವಿ. ಇಲ್ಲಿ ಅವರಿಗೆ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ನಾವು ಕಾಲ್ ಮಾಡಿದಾಗ ಅದು ನನಗೆ ಸಂಬಂಧಪಟ್ಟದ್ದಲ್ಲ, ಅದು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತ ಜಮೀನಿದೆ, ಅವರಿಗೆ ಸಂಬಂಧ, ಅದು ಅವರಿಗೆ ಮಾತಾಡ್ಬೇಕಂತ ಅಂದಾಗ ನಾವು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ತಿಮ್ಮಪ್ಪ ಜಗಲಿ ಅವರಿಗೆ ಕಾಲ್ ಮಾಡಿದ್ವಿ. ಅವರು ನಮಗೊಂದು ಆದೇಶ ಕಳಿಸಿದಾರ ಡಿ ಸಿ ಅವರು, ಎ ಸಿ ಅವರು, ಅದು ಹೇಳ್ಬಾರ್ದು, ನಾವ್ ಏನ್ ಹೇಳ್ತೀವಿ ಅದನ್ನಷ್ಟೇ ಮಾಡ್ಬೇಕು ಅಂತೇಳಿ ಎರಡು ಮೂರು ಸಲ ಅದೇ ಮಾತಾಡಿದ್ರು. ನಾನು ಹೇಳಿದೆ, ಸರ್ ತಪ್ಪಾಗ್ತದ, ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಿಂದ್ರಿಸ್ರಿ ನೀವು ಬೇಕಾದ್ರೆ. ಹಂಗೇನಾದ್ರು ನಾಳೆ ಇವತ್ತೇನು ಬೆಂಗಳೂರಿಗೆ ಹೋಗಿದಾರೆ ಎಂ ಎಲ್ ಅವರು, ನಾಳೆ ಬೆಳಗ್ಗೆ ಅವ್ರು ಇರ್ತಾರ, ನಾವು ಅವ್ರನ್ನ ಕನ್ವಿನ್ಸ್ ಮಾಡ್ಕೊಂಡು ಅವ್ರ ಕಡೆಯಿಂದಾನೇ ಒಂದ್ ಲೆಟರ್ ಕಳಿಸ್ತೀವಿ ನಿಮ್ಗೆ ಅಂತ ಹೇಳಿದ್ವಿ. ಆದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ನಾವು ಸ್ಟಾಪ್ ಮಾಡಲ್ಲ, ನಿಮ್ ಮೇಲೆ ಕಾನೂನು ಕ್ರಮ ತಗೊಂತೀವಿ ಅಂತ ಅನ್ನೋದು ಬಿಟ್ರೆ ಬೇರೆ ಏನು ಮಾತಾಡಿಲ್ಲ ಅವ್ರು. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ನೋಡಿ ಸರ್, ಇನ್ನೊಂದ್ಸಲ ನಿಮ್ಮ ಆಫೀಸಿಗೆ ಬರ್ತೀವಿ, ನಾಳೆ ಬೆಳಗ್ಗೆ ಎದ್ರೆ ಇವತ್ತು ನೈಟ್ ಆಗಿದೆ, ಈಗ ಬರಕ್ಕಾಗಲ್ಲ, ದಯವಿಟ್ಟು ನಾಳೆ ಹತ್ತು ಗಂಟೆ ತನಕ ಟೈಮ್ ಕೊಡ್ರಿ, ನಿಮ್ಮ ಆಫೀಸ್ ಅವ್ರೆ ಬಂದು ನಾವು ನಿಮ್ಗೆ ಮೀಟ್ ಆಗ್ತೀವಿ ಅಂತ ಹೇಳಿ. ಅದು ಯಾವ್ದು ಕೇಳಲಾರ್ದೆ ಅಲ್ಲಿಗೆ ನಾವು ಸರಿ ಹೋಯ್ತು, ಅವ್ರು ಇಷ್ಟೆಲ್ಲ ಕನ್ವಿನ್ಸ್ ಮಾಡಿದ್ರೆ ಆಗ್ಲಿಲ್ಲ ಅಂತ ಹೇಳಿ ನಾಳೆ ಮುಂಜಾನೆ ಹೋಗಿ ಮನವಿ ಪತ್ರ ಕೊಡೋಣ ಅಂತ ಬ- ಬರ್ತಾ ಇದೀವಿ. ಬರ್ತಾ ಮತ್ತೆ ಅಲ್ಲಿಂದ ನಮ್ಗೊಂದು ಹಾಫ್ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಆಗುತ್ತೆ ಆ ಸ್ಥಳದಿಂದ ಇಲ್ಲಿಗೆ ಬಂದ್ರೆ. ಮತ್ತೆ ಸರ್ಕಲ್ ಸಾಹೇಬ್ರು, ನಾವು ಅವತ್ತಿನ ದಿನ ಪಿ ಎಸ್ ಐ ಅವರು ರಜೆದಾಗಿದ್ರು, ಸರ್ಕಲ್ ಸಾಹೇಬ್ರು ಕಾಲ್ ಮಾಡಿದ್ರು, ನಿಮ್ಮ ನಿಮ್ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ಎ ಸಿ ಅವರು ಮೇಲಿಂದ ಆದೇಶ ಕಳಿಸ್ಯಾರ, ನೀವು ಬರ್ಬೇಕಂದ್ರು. ಸರಿ, ಯಾಕ ಏನ್ ಕಾರಣಕ್ಕ ಅಂತಂದ್ರೆ ಅವೆಲ್ಲ ಗೊತ್ತಿಲ್ಲ, ಬರ್ರಿ ಅಂದ್ರು. ನಾವು ಆಯ್ತು ಸರ್ ಬರ್ತೀವಿ ಅಂತೇಳಿ ಹೋಗೋದ್ರೊಳಗೆ ನಲವತ್ತು ನಿಮಿಷ ಎಲ್ಲ ನಮ್ಮೆಲ್ಲ ತಂಡದವರಿದ್ರು, ಎಲ್ಲ ಒಂದ್ಸಲಿ ಕೂತ್ಕೊಂಡು ಚರ್ಚೆ ಮಾಡಿದ್ವಿ, ಏನ್ ಮಾಡೋಣ ಏನಿಲ್ಲ ಅಂತೇಳಿ. ಅಷ್ಟ್ರೊಳಗಡೆ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ರಾಯಚೂರಲ್ಲಿ ಇದ್ರು. ಅವರು ನಲವತ್ತು ನಿಮಿಷದೊಳಗಡೆ ನಮ್ಮ ಸಿರವಾರ ಪೊಲೀಸ್ ಸ್ಟೇಷನ್ ಬಂದು ಕುತ್ಕೊಂಡಿದ್ರು.
ಈ ಸಂದರ್ಭದಲ್ಲಿ ವೆಂಕಟೇಶ್ ರೆಡ್ಡಿ, ಚನ್ನಪ್ಪಗೌಡ, ವೆಂಕಟೇಶ್ ಶಂಕ್ರಿ ಇದ್ದರು.
ಹೇಳಿ ಸಿರವಾರ ತಾಲೂಕಾ ಕಾರ್ಯಾಧ್ಯಕ್ಷರು.
ವಾಹನ ನೋಂದಣಿ ದಾಖಲೆ ಹಾಗೂ ಚಾಲನಾ ಪರವಾನಗಿ ಇಲ್ಲದ ಆಟೋಗಳಿಗೆ ಪೊಲೀಸ್ ಇಲಾಖೆ ದಂಡ ವಿಧಿಸಲು ಮುಂದಾಗಿದ್ದು, ಜುಲೈ ಒಂದರಿಂದ ಈವರೆಗೆ ಎರಡ್ನೂರಕ್ಕೂ ಹೆಚ್ಚಿನ ಆಟೋಗಳನ್ನು ಸೀಸ್ ಮಾಡಲಾಗಿದೆ.
ಹಳೆಯ ಆಟೋಗಳನ್ನು ಚಲಾಯಿಸುತ್ತಾ ನಗರದಲ್ಲಿ ವಾಯು ಮಾಲಿನ್ಯ ಹಾಗೂ ಶಬ್ದ ಮಾಲಿನ್ಯ ಉಂಟು ಮಾಡುತ್ತಿದ್ದ ಆಟೋಗಳಿಗೆ ಹಾಗೂ ನಗರದಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನ ಚಲಾಯಿಸುತ್ತಾ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡುತ್ತಿದ್ದ ಆಟೋಗಳಿಗೆ ಸಂಚಾರಿ ಪೊಲೀಸರು ಬಿಸಿ ಮುಟ್ಟಿಸಲು ಮುಂದಾಗಿದ್ದಾರೆ. ಕಳೆದ ಮೂರು ದಿನಗಳಿಂದ ನಗರದಲ್ಲಿ ನಿಯಮ ಮರೆತಿದ್ದ ಆಟೋ ಚಾಲಕರನ್ನು ಹಿಡಿದು ಆಟೋಗಳ ಸ್ಥಿತಿ, ದಾಖಲೆಗಳನ್ನು ತಪಾಸಣೆ ಮಾಡುತ್ತಿರುವ ಪೊಲೀಸರು ಆಟೋ ಚಾಲಕರಿಗೆ ಶಿಸ್ತು ಕಲಿಸಲು ಸಂಚಾರಿ ಪೊಲೀಸರು ಬಲೆ ಬೀಸಿದ್ದಾರೆ. ನಗರದ ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಎದುರು, ಬಸವೇಶ್ವರ ವೃತ್ತ, ಗಂಜ್ ವೃತ್ತ ಸೇರಿದಂತೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಆಟೋಗಳನ್ನು ಹಿಡಿದು ದಂಡದ ಬಿಸಿ ಮುಟ್ಟಿಸುತ್ತಿದ್ದಾರೆ. ಶುಕ್ರವಾರ ಒಂದೇ ದಿನ ನಗರದಲ್ಲಿ ಆಟೋಗಳನ್ನು ಹಿಡಿದು ವಿಚಾರಣೆ ನಡೆಸಿದಾಗ ಅಗತ್ಯ ದಾಖಲೆಗಳನ್ನು ಇಟ್ಟುಕೊಳ್ಳದೆ ಐವತ್ತಕ್ಕೂ ಹೆಚ್ಚಿನ ಆಟೋಗಳನ್ನು ಸೀಸ್ ಮಾಡಲಾಗಿದೆ. ಜೊತೆಗೆ ದಂಡ ವಿಧಿಸಿ ವಾಹನಗಳಿಗೆ ಸರಿಯಾದ ದಾಖಲೆಗಳನ್ನು ಇಟ್ಟುಕೊಳ್ಳುವಂತೆ ಎಚ್ಚರಿಕೆ ನೀಡಿದ್ದಾರೆ. ಜುಲೈ ಒಂದರಿಂದ ಈಗಿನವರೆಗೆ ಇಪ್ಪತ್ತಕ್ಕೂ ಹೆಚ್ಚಿನ ಆಟೋಗಳು ಸೀಸ್ ಆಗಿವೆ ಎಂದು ಪೊಲೀಸರ ಮೂಲಗಳು ತಿಳಿಸಿವೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ಹರವಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಅಪಮಾನ, ಪೊಲೀಸರಿಂದ ತನಿಖೆ, ಸಂಘಟನೆಗಳಿಂದ ಪ್ರತಿಭಟನೆ. ಮಾವಿನಕೆರೆ ದಂಡೆಯ ನಿವಾಸಿಗಳ ತೆರವಿಗೆ ನೋಟಿಸ್, ವಿರೋಧಿಸಿ ಬಿಎಸ್ಪಿ ನೇತೃತ್ವದಲ್ಲಿ ಮನವಿ. ವಾರ್ಡ್ ನಂಬರ್ ಇಪ್ಪತ್ತೊಂದರ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸಲು ಆಗ್ರಹ. ಮಲ್ದಕಲ್ ಗ್ರಾಮ ಪಂಚಾಯಿತಿಯ ಹದಿನೈದನೇ ಹಣಕಾಸು ಯೋಜನೆಯಡಿ ಅಕ್ರಮ ನಡೆದಿಲ್ಲ, ಭೀಮರೆಡ್ಡಿ ನಾಯಕ್ ಸ್ಪಷ್ಟನೆ. ಸಿರವಾರದಲ್ಲಿ ಕೆರೆ ಮರಂ ರಾಷ್ಟ್ರೀಯ ಹೆದ್ದಾರಿಗೆ ಬಳಕೆ, ಪ್ರಶ್ನಿಸಿದವರ ಮೇಲೆ ಎಸಿ ದೂರು ದಾಖಲು, ಹಿಂಪಡೆಯದಿದ್ದರೆ ಹೋರಾಟ, ವೀರೇಶ್ ಹೀರಾ. ಮತ್ತು ನಗರದಲ್ಲಿ ಮುಂದುವರೆದ ಆಟೋಗಳ ದಾಖಲೆ ಪರಿಶೀಲನೆ, ದಂಡ ವಿಧಿಸುವ ಎಚ್ಚರಿಕೆ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.